ಸ್ನೇಹಿತರೆ, ಸ್ವಾಗತ ಸುಸ್ವಾಗತ ಕಾಶಿ ಮಹಾನಗರಕ್ಕೆ. ಕಾಶಿ ವಿಶ್ವನಾಥ ಮಂದಿರಕ್ಕೆ ಹೋಗೋದಕ್ಕೆ ಇಲ್ಲಿಂದ 3 ಕಿಲೋಮೀಟರ್ ಇದೆ. ಅಲ್ಲಿ ಒಳಗಡೆ ಎಲ್ಲೂ ಗಾಡಿ ಹೋಗೋದಿಲ್ಲ. ಇಲ್ಲಿ ಪಾರ್ಕ್ ಮಾಡಿ ಪಯಣ ಶುರು ಮಾಡಿದ್ದೀವಿ. ಬನ್ನಿ ಸ್ನೇಹಿತರೆ, ಕಾಶಿ ಯಾವ ರೀತಿ ಇದೆ ನೋಡೋಣ. ಪೂರ್ತಿ ಮಾಹಿತಿ ನನ್ನ ಕೈಲಾದಷ್ಟು ಫುಲ್ಲು ತಿಳಿಸ್ಕೊಡ್ತೀನಿ. ಕಾಶಿ ವಿಶ್ವನಾಥನ ದರ್ಶನ ಸಹ ಮಾಡೋಣ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ತೆ ಸ್ನೇಹಿತರೆ. ಗಾಡಿ 2 ಕಿಲೋಮೀಟರ್ ಕರ್ಕೊಂಬಂತು ನೋಡಿ. ಇಲ್ಲಿಂದ ಈ ಥರ ಸೈಕಲ್ ಗಾಡಿಗಳು ಹೋಗ್ತವೆ, ನಡ್ಕೊಂಡು ಹೋಗೋರು ನಡ್ಕೊಂಡು ಹೋಗ್ತವೆ. ನೋಡಿ ಯಾವ ರೀತಿ ಇದೆ ಕಾಶಿನಗರ. ನೋಡಿ, ಇನ್ನು ಸೈಕಲ್ ಆಟೋ ರಿಕ್ಷಾಗಳಿದೆ. ಏನು ಕಟ್ತಾವ್ರೋ ಗೊತ್ತಿಲ್ಲ, ಯಾವ ಕಡೆ ಹೋಗ್ಬೇಕು ಗೊತ್ತಿಲ್ಲ ದೇವಸ್ಥಾನಕ್ಕೆ. ನೋಡಿ ಯಾವ ರೀತಿ ಇದೆ ಕಾಶಿ ಅಂತೆ. ಕಾಶಿ ಚಾಟ್ ಎಲ್ಲ ಪಾನಿಪುರಿ ಸವಿತಾ ಇದ್ದಾರೆ, ಮಸಾಲೆ ಪುರಿ ಸವಿತಾ ಇದ್ದಾರೆ. ಮುಸ್ಸಂಜೆ ಆಗ್ತಾ ಇದೆ. ತುಂಬ ಚೆನ್ನಾಗಿತ್ತು, ಎಲ್ಲ ರೀತಿಯ ಟೇಸ್ಟ್ ಮಾಡಿದ್ದೀವಿ. ಎಲ್ಲ ವ್ಯಾಪಾರದ ಬೀದಿಗಳು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಬೆಂಗಳೂರಿನ MG road commercial street ಥರ ಇದೆ ರಶ್ಶು. ಸ್ನೇಹಿತರೆ, ಗಂಗಾ ಆರತಿಗೆ ಫುಲ್ಲು ರಶ್ ಆಗೋಗ್ಬಿಟ್ಟಿದೆ, ಹೋಗೋದಕ್ಕೂ ಜಾಗ ಇಲ್ಲ, ಫುಲ್ಲು ರಶ್ ಆಗೋಗಿದೆ ನೋಡಿ. ನೋಡಿ, ಕಾಶಿಲಿ ಪಿಂಡ ಪ್ರದಾನ ಮಾಡ್ತಾರೆ. 3 ತಲೆಮಾರವ್ರಿಗೆ 3 ಪಿಂಡ ಬಿಡ್ತಾರೆ. ಗಂಗಮ್ಮಯ್ಯ ಹೋಯ್ತಾ ಇದ್ದಾರೆ ಚೆನ್ನಾಗಿ ಜೋರಾಗಿ ಹರ್ಕೊಂಡು. ಸ್ನೇಹಿತರೆ, ಎಲ್ಲ ಬಂದು ತಲುಪಿದ್ದೀವಿ.
ये दर्शनार्थी कृपया ध्यान दें, माँ गंगा जी का जल स्तर काफी बढ़ा हुआ है।
200-200 ರೂಪಾಯಿ ಕೊಟ್ಟು ಅಲ್ಲಿ ನಡೆಯುತ್ತೆ ಗಂಗಾ ಆರತಿ. ಗಂಗಾ ಆರತಿ ನಡೆಯೋ ಜಾಗ ನೋಡಿ,
कम पानी में स्नान करें,
गंगा आरती में आए हुए
ಎಲ್ಲ ಕೂತಿದ್ದಾರೆ ಜಾಕೆಟ್ ಹಾಕೊಂಡು.
सुरक्षित रहें।
100, 200, 300 ಈ ರೀತಿ ಬೋಟಲ್ಲಿ ಕೂತ್ಕೊಂಡು ನೋಡೋರು ಇಸ್ಕೊಂತಾರೆ ಸ್ನೇಹಿತರೆ.
गंगा सेवा निधि हार्दिक स्वागत और अभिनंदन करती है। आप जलीय जीव जंतु नाना प्रकार के जल स्तर में विचरण पर रहते हैं। आपसे विनम्र निवेदन है, आप कोई भी तीर्थयात्री मां गंगा के आरती के दर्शन के लिए सुरक्षा दृष्टिकोण से जल में प्रवेश नहीं करेंगे। और आप सभी।
ಆರತಿ ನಡೆಯುವ ಜಾಗ ಜನ ಎಲ್ಲ ಕೂತಿದ್ದಾರೆ. ಗಂಗಾ ನದಿ ಹರಿತಾ ಇದೆ.
ಆರ್ತಿ ಇಲ್ಲೇ ಮಾಡಿದ್ರು ಅನ್ಸುತ್ತೆ ದೊಡ್ಡದಾಗಿ.
ಸ್ಟಾರ್ಟ್ ಆಗಿದೆ ಗಂಗಾರತಿ. ಹಾಡಾಡ್ತಾವ್ರೆ ನೋಡಿ ಸ್ನೇಹಿತರೆ.
गंगा सकल मुद मंगल मूला, सब सुख करनी हरन माता मैया, जय गंगे माता। जो नर तुमको ध्याता, जो नर मैया जी को ध्याता, जो नर तुमको वांछित फल पाता। जय गंगे माता। जटा भुजंग पिंगल स्फुरत्फण मणि प्रभा कदम्ब कुंकुमद्रव प्रलिप्त दिग्वधूमुखे गंध सिंधुरस्फुरत्तु उत्तरीय मेदुरे मनो विनोदमद्भुतं बिभर्तु भूतभर्तरे। सहस्रलोचन प्रभीत शेषलेख शेखर प्रसून धूलि धोरणि विधूसराङ्गिकेखर भुजङ्गराजमालया निबद्ध जाट जूटक श्रियै चिराय जायतां चकोर बन्धुशेखर। ललाट चत्तुरज्ज्वला धनञ्जय स्फुलिङ्ग भानि पीत पंचसायके लमन् देवी सुरेश्वरे भगवती गंगे।
ಸ್ನೇಹಿತರೆ, ಗಂಗಾರತಿ ಆಗಿದೆ. ಜೈ ಕರ್ನಾಟಕ, ನೀವು ಜೈ ಹಾಕ್ಬಿಡಿ.
ब्रह्म स्वरूप श्री सत्य साईं बाबा की जय।
ಜೈ
परमहंस देव सद्गुरु श्री बापूजी महाराज की
ಜೈ.
श्री श्री शोभा माता की,
ಜೈ
समस्त देवी देवताओं की।
ಜೈ. ಸ್ನೇಹಿತರೆ, ಕಾಶಿ ವಿಶ್ವನಾಥ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ನೋಡಿ ಗಲ್ಲಿ ಯಾವ ಥರ ಇದೆ ದರ್ಶನಕ್ಕೆ ಹೋಗೋದಕ್ಕೆ. ಎಲ್ಲ ಚಿಕ್ಕ ಚಿಕ್ಕ ಗಲ್ಲಿಗಳು ನೋಡಿ, ಸಣ್ಣ ಗಲ್ಲಿ, ಒಂದು 3 ಅಡಿ ಇರ್ಬೋದು ಅಷ್ಟೇ ರೋಡ್, 3-4 ಅಡಿ. ಬನ್ನಿ ಸ್ನೇಹಿತರೆ, ಹೋಗೋಣ ದೇವಸ್ಥಾನ ಹತ್ರಕ್ಕೆ, ದರ್ಶನ ಮಾಡೋಣ. ಏಕ ಎಲ್ಲ ಈ ಥರ ಅಂಗಡಿಗಳು, ಬಟ್ಟೆ ಅಂಗಡಿ, ರುದ್ರಾಕ್ಷಿ ಮಾರೋ ಅಂಗಡಿ, ಪ್ರಸಾದ ಮಾರೋ ಅಂಗಡಿ, ಈ ರೀತಿ ಅನೇಕ ಅಂಗಡಿಗಳೇ ಇವೆ. ನೋಡಿ ಹೂವು ಪ್ರಸಾದ. ದೇವಸ್ಥಾನ ಬಂದೇ ಬಿಡ್ತು, ಈಗ ಒಳಗಡೆ ಹೋಗ್ಬೇಕು. ಭಾರತ ಮಾತೆ, ಆಹಾ ಎಂಥ ಅದ್ಭುತ ದೃಶ್ಯ ನೋಡಿ ಸ್ನೇಹಿತರೆ. ಕಾಶಿ ವಿಶ್ವನಾಥನ ದರ್ಶನ ಮಾಡಿ, ಮಂದಿರದ ದರ್ಶನ. ಮೊಬೈಲ್ ಒಳಗಡೆ ಅಲೌಡ್ ಇಲ್ಲ, ಎಷ್ಟು ತೋರ್ಸೋಕ್ಕಾಗುತ್ತೋ ಅಷ್ಟು ತೋರಿಸ್ತೀನಿ, ನೋಡ್ಕೊಂಬಿಡಿ.
ಅಲ್ಲಿ ನೋಡ್ಕೊಂಬ.
ನೋಡಿ ಅಲ್ಲಿ ಕಾಣ್ತಾ ಇದೆ ನೋಡಿ, ಅದೇ ಗೋಪುರ, ಕಾಶಿ ವಿಶ್ವನಾಥನ ದರ್ಶನ. ಮುಸ್ಸಂಜೆ ಶಂಕರಾಚಾರ್ಯರ ಸ್ಟ್ಯಾಚು, ಗಂಗಾ ನದಿ.
ಆ ಕಡೆ ಹೋಗ್ಬೇಕಲ್ಲ.
ಸ್ನೇಹಿತರೆ, ಅಲ್ಲಿ ಹೊಗೆ ಬರ್ತಾ ಇರೋದೇ ಮಣಿಕರ್ಣಿಕಾ ಘಾಟು, ಹೋಗಿ ನೋಡೋಣ. ಜಾಸ್ತಿ ಓವರ್ಫ್ಲೋ ಆಗೋಗ್ಬಿಟ್ಟಿದೆ ನದಿ, ಗಂಗಾ ನದಿ
ನೀರು ಜಾಸ್ತಿ ಐತೆ, ಅದಕ್ಕೆ ಎಲ್ಲ ಸ್ಟಾಪ್ ಮಾಡಾಕಲ್ಲ.
ಹೆಚ್ಚಾಗ್ಬಿಟ್ಟಿದೆ ಗಂಗಾ ನದಿ ನೀರು, ಮಳೆ ಜೋರಾಗಿ ಬಂದಿರೋದ್ರಿಂದ. ಸ್ನೇಹಿತರೆ, ಒಳಗಡೆ ಬಿಡೋದಿಲ್ಲ ಮೊಬೈಲು. ನೋಡಿ ಕಾಶಿ ವಿಶ್ವನಾಥನ ದರ್ಶನ ಮಾಡ್ಕೊಳ್ಳಿ, ಅದೇ ಲಿಂಗ.
ज्योतिषे नमः।
शीर्षजटागणभारं गरलाहारं समस्तसंहारं कैलासाद्रिविहारं पारं भववारिधेरहं वन्दे। शीर्षजटागणभारं गरलाहारं समस्तसंहारं कैलासाद्रिविहारं पारं भववारिधेरहं वन्दे।
ಸ್ನೇಹಿತರೆ, ಮಣಿಕರ್ಣಿಕಾ ಘಾಟ್ ಹತ್ರ ಹೋಗ್ತಾ ಇದ್ದೀವಿ. ಹೆಣಗಳನ್ನ 24 ಗಂಟೆ ಸುಡ್ತಾನೇ ಇದ್ದಾರೆ ಎಷ್ಟೋ ವರ್ಷಗಳಿಂದ, ಆರೇ ಇಲ್ಲ ಬೆಂಕಿ. ಬನ್ನಿ, ಆ ಜಾಗಕ್ಕೆ ಬಂದಿದ್ದೀವಿ, ನೋಡೋಣ ಹೇಗಿದೆ ಅಂತ. ಸಮಯ ಒಂದು 10:30 9:30 ಆಗಿರ್ಬೋದು ಅನಿಸುತ್ತೆ. ಬನ್ನಿ ನೋಡೋಣ ಸ್ನೇಹಿತರೆ. ನೋಡಿ, ಗಂಗಾ ನದಿ, ಯಾವುದೋ ದೇವಾಲಯ ನೀರಲ್ಲಿ ಮುಳುಗೋಗಿದೆ. ಮೊದಲು ಇಲ್ಲಿ ಸುಡ್ತಾ ಇದ್ರಂತೆ, ಇಲ್ಲಿ ಜಾಗ ಇಲ್ಲದೆ ಇರೋದಕ್ಕೆ ಈಗ ಅಲ್ಲಿಗೆ ಹೋಗಿದ್ದಾರೆ. ನೋಡಿ, ಎಲ್ಲ ನೀರಲ್ಲಿ ಮುಳುಗೋಗಿದೆ ದೇವಸ್ಥಾನ ಎಲ್ಲ.
ನೋಡು, ಅದು ಕ್ರಾಸ್ ಕಟ್ಟರಲ್ಲ ದೇವಸ್ಥಾನ ಒಂದು.
ಆ ಕ್ರಾಸಿಗಿರ್ತದಲ್ಲ ದೇವಸ್ಥಾನ ಸ್ನೇಹಿತರೆ, ಅದೇ ಅದು ನೀರಲ್ಲಿ ಮುಳುಗೋಗಿದೆ ನೋಡಿ ಅದು.
ದೇವಸ್ಥಾನ ಒಂದು ಕ್ರಾಸ್ ಕಟ್ಟರೆ.
ನೋಡಿ, ಕಟ್ಟಿಗೆಗಳೆಲ್ಲ ಇದೆ, ದುಡ್ಡು ಕೊಟ್ಟು ಖರೀದಿ ಮಾಡ್ಕೊಳ್ಳೋ ಜಾಗ. ಓಡಾಡೋದಕ್ಕೆ ಭಯಂಕರವಾಗಿದೆ ಜಾಗ ಸ್ನೇಹಿತರೆ. ನೋಡ, ಸುಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ, ಮಣಿಕರ್ಣಿಕಾ ಘಾಟ್. ನೋಡಿ, ಡೆಡ್ ಬಾಡಿ ಬಿಸ್ತಾ ಇದ್ದಾರೆ.
ಸ್ನೇಹಿತರೆ, ಮಣಿಕರ್ಣಿಕಾ ಘಾಟ್ ನೋಡಿ, ಇಲ್ಲೇ ಡೆಡ್ ಬಾಡಿಗಳನ್ನ ತಂದು ಸುಡೋದು. ತುಂಬ ಸೊಗಸಾಗಿದೆ ನೋಡೋದಕ್ಕೆ, ತುಂಬ ಖುಷಿ ಆಗುತ್ತೆ. ಇಂಥವನ್ನೆಲ್ಲ ನೋಡಿಸ್ತಾ ಇರೋದಿದೆ ನಿಮಗೂ ಸಹ. ನೋಡಿ ಸ್ನೇಹಿತರೆ, ಖುಷಿ ಆಯ್ತಿದೆ ನಿಮಗೂ. ನೋಡಿ ನೋಡಿ, ಕೊನೆಗೆಲ್ಲ ಇಲ್ಲೇ ಬರೋದು ನಾವು. ಇಲ್ಲಿ ಗಂಟೆ ಬರಲ್ಲ, ನೀವು ನೀವು ಎಲ್ಲೆಲ್ಲಿದ್ದೀರಾ ಅಲ್ಲಲ್ಲಲ್ಲೇ ಹಾಕ್ಬಿಡ್ತಾರೆ ನೋಡಿ.
ಒಬ್ಬೊಬ್ರು ನೋಡ್ರಿ, ಕೆಳಗೆ ಇಡ್ರಿ, ಇಲ್ಲೇ ನೋಡ್ರಿ. ಕೈ ಮುಗಿದು.
ನಮಸ್ತೆ ಸ್ನೇಹಿತರೆ, ಕಾಶಿ ವಿಶ್ವನಾಥನ ದರ್ಶನ ಮಾಡಿದ್ದೀರಾ. ಇವತ್ತು 14ನೇ ದಿನ. ಇಲ್ಲಿಂದ ಈಗ ಬಾಬಾ ವೈದ್ಯನಾಥೇಶ್ವರ ಜಾರ್ಖಂಡ್ಗೆ ಹೋಗ್ತಾ ಇದ್ದೀವಿ. 450 ಕಿಲೋಮೀಟ್ರ್ ಜರ್ನಿ ಆಗುತ್ತೆ. ಬನ್ನಿ ಸ್ನೇಹಿತರೆ, ಎಲ್ಲರೂ ಹೋಗೋಣ. ಓಂ ನಮಃ ಶಿವಾಯ, ಶಿವಾಯ ನಮಃ, ಆತ್ಮ ನಮಸ್ಕಾರ.